Hi friends, ಇವತ್ತಿನ ವಿಡಿಯೋನಲ್ಲಿ ಬ್ಯಾಂಗ್ಳೂರ್ ಚಿಕ್ಕಪೇಟೆನಲ್ಲಿರೋ ಪಿ ಎಮ್ ಟೆಕ್ಸ್ಟೈಲ್ಸ್ ಅವ್ರದ್ದು wholesale Mysore crepe silk sarees collections ನೋಡೋಣ. ಇವ್ರ ಹತ್ರ daily wear sarees, fancy designer sarees available ಇದೆ. ವಿಡಿಯೋನಲ್ಲಿ ಸ್ಯಾಂಪಲ್ ಕಲೆಕ್ಷನ್ಸ್ ಮಾತ್ರ ತೋರಿಸಿದ್ದೀವಿ. ಇನ್ನು ನಿಮಗೆ ಬೇರೆ ಬೇರೆ ಪ್ಯಾಟರ್ನ್ಸ್, ಡಿಸೈನ್ಸ್, ವೆರೈಟೀಸ್ ಎಲ್ಲ ಕೂಡ ಸಿಗುತ್ತೆ. Single saree courier facility available ಇದೆ. ಮನೇಲಿದ್ದು ರೀಸೆಲ್ಲಿಂಗ್ ಬಿಸ್ನೆಸ್ ಮಾಡೋರು ವಾಟ್ಸಪ್ ಗ್ರೂಪ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಸೊ ಗ್ರೂಪಲ್ಲಿ ರೆಗ್ಯುಲರ್ ಪೋಸ್ಟ್ ಮಾಡ್ತಾ ಇರ್ತಾರೆ. ನೀವೇನಾದರೂ ಸೇಲ್ ಪರ್ಪಸ್ಗೆ ಬಲ್ಕ್ ಕ್ವಾಂಟಿಟಿ ಏನಾದರೂ ಪರ್ಚೇಸ್ ಮಾಡ್ಕೋಬೇಕಾದ್ರೆ ಇನ್ನು ನಿಮಗೆ ಲೈಟ್ ಡಿಸ್ಕೌಂಟ್ ಇರುತ್ತೆ and courier charges and five percent G S T extra add ಆಗುತ್ತೆ. ವಿಡಿಯೋನ ಕೊನೆ ತನಕ ವಾಚ್ ಮಾಡಿ. ಶಾಪ್ಗೆ ಡೈರೆಕ್ಷನ್ಸ್, ಲ್ಯಾಂಡ್ ಮಾರ್ಕ್ ವಿಡಿಯೋ ಎಂಡಲ್ಲಿ ತೋರಿಸಿದ್ದೀನಿ. ಮಿಸ್ಗೈಡ್ ಆಗಕ್ಕೆ ಹೋಗಬೇಡಿ. ಡೌಟ್ ಇದ್ದರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಎಲ್ಲ ಕಲೆಕ್ಷನ್ ತೋರಿಸ್ತಾ ಇದ್ದೀರಾ ಸರ್?
ಇವತ್ತು ಮೇಡಮ್ ಎಲ್ಲ Dola silk, pure premium Dola three D main ಇರೋದು ಇದು three D collection.
ಹ್ಞೂ three D collection.
ಈಗ ತ್ರೀ ಡಿ ನಲ್ಲಿ ಎಲ್ಲ ಇಪ್ಪತ್ತು ಡಿಸೈನ್ಸ್ ಇದೆ ಇವತ್ತು.
ಹ್ಞೂ ಓಕೆ.
ಬಾರ್ಡರ್ ಎಲ್ಲ ಚೇಂಜ್ ಇರುತ್ತೆ. ಕಾಟನ್ ಇದೆ, ಕಾಟನ್ ಸಿಲ್ಕ್ ಇದೆ, ಮಟ್ಕಾ ಸಿಲ್ಕ್ ಇದೆ, ಎಲ್ಲ ಫ್ಯಾನ್ಸಿ ಐಟಮ್, ಕ್ಯಾಟ್ಲಾಗ್ ಐಟಮ್ ಇರೋದು.
ಹ್ಞೂ ಹ್ಞೂ
ಇವತ್ತು ಮೇನ್ ಇರೋದಂತ ಡೋಲಾಕ್ಕೋಸ್ಕರ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡ್ತಾ ಇರೋದು ನೋಡಿ.
ಓಕೆ. ಹ್ಞೂ ವಾವ್.
ಫುಲ್ ಡೋಲಾ ಪ್ರೀಮಿಯಂ ಕ್ವಾಲಿಟಿ ಇರೋದು ನೋಡಿ. ಫುಲ್ ಓಪನ್ ಮಾಡಿ ತೋರಿಸೋದು.
ಸೊ ಇದು ವಾಷಬಲ್ಲ ಸರ್?
ವಾಷಬಲ್ ಸಿಂಪಲ್ ವಾಶ್ ಇದೆ ಮೇಡಮ್ ಇದು.
Okay, shampoo wash.
Simple wash, shampoo wash ಮಾಡ್ಬೋದು.
ಹ್ಞೂ
ಇದ್ರಲ್ಲಿ ಟೆನ್ ಟು ಟ್ವೆಲ್ ಕಲರ್ಸ್ ಬರುತ್ತೆ ನೋಡಿ.
ಓಕೆ.
ಕಾಂಬಿನೇಷನ್ ನೋಡಿ, ತುಂಬಾ ಚೆನ್ನಾಗಿ ಟ್ರೆಂಡ್ ಇದೆ ಈಗ. ಈಗೆಲ್ಲ ನಡೀತಾ ಇರೋದು ಇದೇ ಐಟಮ್ ತ್ರೀ ಡಿ ಅಂತ ನೋಡಿ.
ಹ್ಞೂ
ಫುಲ್ ಸ್ಯಾರೀಸ್.
ಸೊ ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಪ್ಯಾಟರ್ನ್ಸು, ಮಿಸ್ ಮಾಡೋಕ್ಕೆ ಹೋಗಬೇಡಿ.
ಇದು ಬ್ಲೌಸ್ ಬರುತ್ತೆ.
ಇದು ಬ್ಲೌಸ್ ಬರುತ್ತೆ.
ಬಾರ್ಡರ್ ಏನಿದೆ ಬ್ಲೌಸ್ ಬ್ಲೌಸ್
ಓಕೆ, ಬಾರ್ಡರ್ ಏನು ಕಲರಲ್ಲಿದೋ ಅದೇ ಥರ ಬ್ಲೌಸ್ ಬರುತ್ತೆ.
ಬ್ಲೌಸ್ ಇದೆ ನೋಡಿ.
Price range
ಇದು thousand four fifty only thousand four fifty.
thousand four fifty rupees.
ಇದು retail price two six two eight three thousand ವರೆಗೂ ಸೆಲ್ಲಿಂಗ್ ಇದೆ.
ಹ್ಞೂ
ಅದು ಪ್ಯೂರ್ ತಗೊಂಡ್ರೆಲ್ಲ ಎಂಟು ಸಾವಿರ ಹತ್ತು ಸಾವಿರ ಆ ಥರ ರೇಟ್ ಇದೆ.
ಓಕೆ, ಕಲರ್ಸ್ ತೋರಿಸಿ ಇದರಲ್ಲಿ.
ಕಲರ್ಸ್ ತೋರಿಸಿ ನೋಡಿ.
ತೌಸಂಡ್ ಫೋರ್ ಫಿಫ್ಟಿನಾ?
Four fifty only thousand four fifty
three D ಕಾನ್ಸೆಪ್ಟಲ್ಲಿ ಬರುತ್ತೆ. ಕಲರ್ಸ್ ಕೂಡ ತುಂಬ ಚೆನ್ನಾಗಿದೆ. Single piece courier facility available ಇದೆ. ಸೆಲ್ ಸೇಲ್ ಪರ್ಪಸ್ಗೆ ಸೆಟ್ ಟು ಸೆಟ್ ಬೇಕಾದರೆ ಇನ್ನು ಲೈಟ್ ಡಿಸ್ಕೌಂಟ್ ಕೂಡ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ.
ನೋಡಿ. Blue and pink,
ಹ್ಞೂ ಕಾಂಬಿನೇಷನ್ಸ್ ತುಂಬ ಚೆನ್ನಾಗಿದೆ.
pink and blue ನೋಡಿ. ಎಲ್ಲ ಡಿಫ್ರೆಂಟ್ ಕಾಂಬಿನೇಷನ್ ಇರೋದು. ಲೈಟ್ ಬ್ಲೂ blue combination.
ಜಾಸ್ತಿ ಕಲರ್ಸ್ ಕೂಡ ಇದೆಲ್ಲ ಇದರಲ್ಲಿ.
Ten to twelve colours ಇದೆ.
Ten to twelve colours.
Yes ಇದರಲ್ಲಿ ಫೋರ್ ಡಿಸೈನ್ಸ್ ಇದೆ ಈಗ.
Wow. ಹ್ಞೂ ಸೊ ವೈಟ್ ಕಾಮನಲ್ಲಿ ಕೂಡ ವೆರೈಟೀಸ್ ಇದೆಲ್ಲ.
ಎಸ್, ವೈಟಲ್ಲೆಲ್ಲ ಕಾಂಬ ಕಾಂಬಿನೇಷನ್ ಬೇರೆ ಚೇಂಜ್ ಇರುತ್ತೆ
ಹ್ಞೂ ಓಕೆ, ಇದರಲ್ಲಿ ಬೇರೆ ಡಿಸೈನ್ಸ್ ಕೂಡ ಇದೆ ಸರ್?
ನೋಡಿ. ಕಲರ್ ಇನ್ನೊಂದು ಬೇರೆ ಡಿಸೈನ್ಸ್ ಇದೆ ನೋಡಿ. ಬಾರ್ಡರ್ಗಳೆಲ್ಲ ಚೇಂಜ್ ಬರುತ್ತೆ
ಓಕೆ. ಹ್ಞೂ
ನೋಡಿ.
ಅದರಲ್ಲೂ ಸೇಮ್ ನಿಮಗೆ ನೋಡಿ ಈ ಥರ ತ್ರೀ ಡಿ ಕಾನ್ಸೆಪ್ಟಲ್ಲಿ ತೋರಿಸ್ತಾ ಇದ್ದಾರೆ. ವೈಟ್ ಕಾಮನ್ ಬರುತ್ತೆ ಬಾರ್ಡರ್ ಬೋತ್ ಸೈಡು, ಆ್ಯಂಡ್ ಮಿಡ್ಲಲ್ಲಿ ಮಾತ್ರ ನಿಮಗೆ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ ಬರುತ್ತೆ. ಇದು ಸೇಮ್ ಕಾಸ್ಟಾ?
Same same cost ಇದೆ, four fifty rupees
Thousand four fifty rupees. Okay. ಹ್ಞೂ ಚೆನ್ನಾಗಿದೆ ನೋಡಿ, ಕಲರ್ ಕೂಡ ಬ್ಯೂಟಿಫುಲ್ ಕಲರ್ ರೇಂಜ್ ಇದೆ.
ನೋಡಿ. ಇದರಲ್ಲಿ ಕಲರ್ಸ್
ಹ್ಞೂ
ನೋಡಿ, pink and blue,
ಹ್ಞೂ
blue and dark blue ಇದೆ ನೋಡಿ.
ಹ್ಞೂ
ಮೆಂತ್ಯ ವಿತ್ ರೆಡ್.
ಓಕೆ, ಇದರಲ್ಲಿ ಬೇ ಕ್ವಾಂಟಿಟಿ ಸಿಗುತ್ತಾ ಸರ್?
ಕ್ವಾಂಟಿಟಿ ಸಿಗುತ್ತೆ ಮೇಡಮ್.
ಹ್ಞೂ ಇನ್ನೂ ಬೇರೆ ಬೇರೆ ಡಿಸೈನ್ಸ್ ವೀಕ್ಲಿ ಚೇಂಜ್ ಆಗ್ತಾ ಇರುತ್ತೆ ಫ್ರೆಂಡ್ಸ್.
ಬೇರೆ ಎಲ್ಲ ವಾರ ವಾರ ಚೇಂಜ್ ಆಗುತ್ತೆ ಡಿಸೈನ್, ಸೇಮ್ ಪರ್ಟಿಕ್ಯುಲರ್ ಅಂತ ಸಿಕ್ಕಲ್ಲ
ಸೊ ನೀವು ಡೈರೆಕ್ಟ್ ವಿಸಿಟ್ ಮಾಡಿದ್ರೆ ಇನ್ನೂ ನೀವು ಕಲೆಕ್ಷನ್ಸ್ ನೋಡಿ ಪರ್ಚೇಸ್ ಮಾಡೋಕ್ಕೆ ನಿಮಗೂ ಕನ್ವೀನಿಯೆಂಟ್ ಇರುತ್ತೆ. ಕಾಂಬಿನೇಷನ್ಸ್ ಕೂಡ ನೋಡ್ಬೋದು, ತುಂಬ ಚೆನ್ನಾಗಿದೆ.
ನೋಡಿ. ಎಷ್ಟು ಕಲರ್ಸ್ ಇದೆ
Wow, almost ten to twelve colours ಮೇಲೆ ಬರುತ್ತೆ.
ಹ್ಞೂ
ವಾವ್, ಇವತ್ತು ಆಲ್ಮೋಸ್ಟ್ ತೋರಿಸ್ತಾ ಇರೋದೆಲ್ಲ ಮೇಯ್ನ್ ತ್ರೀ ಡಿನಲ್ಲೇ ಇದೆ ಅಲ್ಲ?
ತ್ರೀ ಡಿ ತ್ರೀ ಡಿ ಇದೆ, ಡಿಮಾಂಡ್ ಇರೋದು ಐಟಮ್, ಮಾಲ್ ಇಲ್ಲ
ಹ್ಞೂ
ನೋಡಿ. ನೆಕ್ಸ್ಟ್ ಡಿಸೈನ್ ಇರೋದು
ಹ್ಞೂ ವಾವ್, ಇದು ನೋಡಿ ಇನ್ನೂ ಚೆನ್ನಾಗಿದೆ. ಸೊ ಇದು ನಿಮಗೆ ಸ್ವಲ್ಪ ಡಿಫ್ರೆಂಟ್ ಕಲರ್ ಚಾರ್ಟಲ್ಲಿ ಬರುತ್ತೆ.
ಡಿಫ್ರೆಂಟ್ ನೋಡಿ, ಪ್ಯೂರ್ ಥರ ಕಾಣಿಸ್ತಾ ಇದೆ ನೋಡಿ, ಪ್ಯೂರ್ ಥರ ಇದೆ, ತುಂಬ ಚೆನ್ನಾಗಿ.
ಹ್ಞೂ ಎಷ್ಟು ಚೆನ್ನಾಗಿದೆ ಅಂತ ನೋಡಿ.
ಬೆಂಟೆಕ್ಸ್ ಬಾರ್ಡರ್ ಇದೆ, ಮಿಡಲಲ್ಲೇ ಚಿಕ್ಕ ಚಿಕ್ಕ ಲೈನ್ಸ್ ಇದೆ ನೋಡಿ.
ಹ್ಞೂ
Contrast pallu and contrast blouse ಇರುತ್ತೆ.
ಓಕೆ, ಕಲರ್ಸ್ ಕೂಡ ತುಂಬ ಚೆನ್ನಾಗಿದೆ ಸರ್. ಇದು ಲೈಟ್ ಶಾಂಪು ವಾಶ್ ಮಾತ್ರನೇ ಮಾಡಬೇಕು.
ಎಲ್ಲ ಡಿಫ್ರೆಂಟ್ ಕಲರ್ ಮಾಡಬೇಕು.
ಆ್ಯಂಡ್ ಡೀಪ್ ಕ್ಲೀನ್ ಮಾಡಿದ್ರೆ ಸ್ಯಾರಿ ಕಲರ್ ಫೇಡ್ ಆಗೋಗುತ್ತೆ, ಇಲ್ಲಾಂದರೆ ನೀವು ಡ್ರೈ ಕ್ಲೀನಿಂಗ್ ಮಾಡ್ಬೋದು.
ಇಲ್ಲ ಫೇಡ್ ಅಂತ ಆಗಲ್ಲ, ಎಲ್ಲ ಸಿಂಪಲ್ ವಾಶ್ ಮಾಡಿ, ಫೇಡ್ ಅಂತ ಆಗಲ್ಲ, ಗ್ಯಾರಂಟಿ ಐಟಮ್ ಇರೋದು.
ಹ್ಞೂ ಇಲ್ಲ ಸರ್ಪಲ್ಲಿ ಡಂಪ್ ಮಾಡಿ ಒಂದು ಒನ್ ಅವರ್ ಇಕ್ಕಿದ್ರೆ ಕಲರ್ ಎಲ್ಲ ಫೇಡ್ ಆಗೋಗುತ್ತೆ.
ಹಾಂ, ಕಲರ್
ಅದಕ್ಕೆ ಲೈಟ್ ಶಾಂಪು ವಾಶ್ ಮಾಡ್ಕೋಬೋದು. ಸೊ ಪ್ರಾಪರಾಗಿ ಹೇಳ್ತಾ ಇದ್ದಾರೆ ಯಾವ ಥರ ವಾಶ್ ಮಾಡ್ಕೋಬೇಕು ಸ್ಯಾರೀಸ್ ಅಂತ. ಸೊ ಅದೇ ಥರ ಮೇಂಟೈನ್ ಮಾಡಿದ್ರೆ ನಿಮಗೆ ಲೈಫ್ ಲಾಂಗ್ ಟೈಮ್ ಬರುತ್ತೆ. ಮತ್ತು ಇಲ್ಲ ಅಂದ್ರೂ ನೀವು ಸೇಮ್ ಪ್ಯೂರ್ ಸಿಲ್ಕ್ ಸ್ಯಾರೀಸನ್ನ ಯಾವ ಥರ ಮೇಂಟೈನ್ ಮಾಡ್ತೀರೋ ಅದೇ ಥರ ಮೇಂಟೈನ್ ಮಾಡ್ಕೋಬೋದು. ಸೊ ಕಲರ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಬ್ಯೂಟಿಫುಲ್ ಕಲರ್ ರೇಂಜು.
ನೋಡಿ ಇಷ್ಟು ಕಲರ್ ಇದೆ.
ವಾವ್, ಜಾಸ್ತಿ ಕಲರ್ಸ್ ಇದೆ ಇದರಲ್ಲಿ. ಕಲೆಕ್ಷನ್ಸು
ಅದೇ ಮೈಸೂರು ಸಿಲ್ಕ್ ಅಲ್ಲಿ ತ್ರೀ ಡಿ ನಲ್ಲಿ ಇದೆ, ಡಿಸೈನ್ ಚೇಂಜ್ ಇದೆ ಮೇಡಮ್.
ಹ್ಞೂ okay, three ಡಿನಲ್ಲೇ ಇದು ಬೇರೆ type of designs.
ಅದೇ item three D three D ನಲ್ಲಿ design change ಇದೆ ನೋಡಿ.
Okay, so ಇದು ಸೇಮ್ ಕಾಸ್ಟೇ ಬರುತ್ತಲ್ಲ, thousand four fifty range.
ಸೇಮ್ ಸೇಮ್ ಕಾಸ್ಟ್ ಇರೋದು four Fifty rupees.
Single piece courier facility ಇದೆ. ಸೊ ಮನೇಲಿದ್ದು ರೀಸೇಲ್ ಬಿಸ್ನೆಸ್ ಮಾಡೋರು ಏನಾದರೂ ಇದ್ದರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲಾಂದರೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಇರುತ್ತೆ.
Five thousand
ಗ್ರೂಪಲ್ಲಿ ನೀವು ಜಾಯಿನ್ ಆಗಿದ್ರೆ ಕೂಡ ರೆಗ್ಯುಲರ್ ಅಪ್ಡೇಟ್ಸ್ ಕೊಡ್ತಾ ಇರ್ತಾರೆ, ಆರಾಮಾಗಿ ಪರ್ಚೇಸ್ ಮಾಡ್ಬೋದು. Beautiful pattern and best and reasonable prices ಇದೆ. ತ್ರೀ ಡಿನಲ್ಲಿ ನೋಡಿ ಎಷ್ಟು ಡಿಸೈನ್ಸ್ ಇದೆ ಅಂತ ನೋಡಿ, ಯಾವ ಥರ ಇದೆ ಅಂತ ಕಲರ್ಸ್. ಸೊ ಕಲರ್ಸ್ ಎಲ್ಲ ಕೂಡ ತುಂಬ ಚೆನ್ನಾಗಿದೆ.
ನೋಡಿ ಇಷ್ಟು ಕಲರ್ ಇದೆ.
ಓಕೆ, ಇನ್ನೂ ಕಲೆಕ್ಷನ್ ಸಿಗುತ್ತಾ ಸರ್ ಇದರಲ್ಲಿ?
ಇನ್ನು ಕಲೆಕ್ಷನ್ ಸಿಗುತ್ತೆ ಮೇಡಮ್, ವಾರ ವಾರ ಕಲೆಕ್ಷನ್ ಎಲ್ಲ ಚೇಂಜ್ ಆಗುತ್ತೆ ಇಲ್ಲಿ.
ಓಕೆ, ಕಲೆಕ್ಷನ್ಸಾ?
ನೆಕ್ಸ್ಟ್ ಕಲೆಕ್ಷನ್ ಅದು ಮೈಸೂರು ಸಿಲ್ಕಲ್ಲಿ digital print floral designs.
okay.
ಇದು ಟೂ ಟು ತ್ರೀ ಡಿಸೈನ್ಸ್ ಇದೆ.
ಹ್ಞೂ ಇದಕ್ಕೂ ಮುಂಚೆ ನೋಡಿದ್ದೆಲ್ಲ ಪ್ಲೇನ್ ಕಾನ್ಸೆಪ್ಟಲ್ಲಿ ಬರ್ತಾ ಇತ್ತು. ಇದು ಫ್ಲೋರಲ್ ಪ್ಯಾಟರ್ನಲ್ಲಿ ಬಿಗ್ ಬಾರ್ಡರ್ ಕಾನ್ಸೆಪ್ಟಲ್ಲಿ ಬಂದಿದ್ದಾರೆ.
ಫ್ಲೋರಲ್ ಪ್ಯಾಟರ್ನ್ ಇದೆ, Kalamkari and floral two designs ಇದೆ.
ಹ್ಞೂ ಇದೆಲ್ಲ ರೇಂಜ್ ಯಾವ ಥರ ಬರುತ್ತೆ ಸರ್?
ನೋಡಿ ಚೆನ್ನಾಗಿದೆ item. Thousand two fifty rupees, two fifty rupees only.
Thousand ಹ್ಞೂ
ನೋಡಿ ತುಂಬ ಚೆನ್ನಾಗಿದೆ ಎಲ್ಲ, ಚಿಕ್ಕ ಬಾರ್ಡರ್ ದೊಡ್ಡ ಬಾರ್ಡರ್ ಎಲ್ಲ ಇದೆ.
ಹ್ಞೂ
ಒಂದು ನಿಮಿಷ ಇದು ನೋಡಿ, ಇಲ್ಲಿ ಪ್ಯಾಟರ್ನ್ ಇದೆ, ಪ್ಯಾಟರ್ನ್ ಚೇಂಜ್ ಆಗೋಯ್ತು.
ಓಕೆ, ಕಲರ್ಸ್ ಕೂಡ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್.
ಎಷ್ಟೊಂದು ಡಿಸೈನ್ ನಾವು ಮಿಸ್ ಆಗ್ಬಿಡ್ತೀವಿ ನೋಡಿ, ಕನ್ಫ್ಯೂಸ್ ಆಗ್ಬಿಡ್ತೀವಿ ನೋಡಿ, ತುಂಬ ಚೆನ್ನಾಗಿದೆ.
ಬ್ಯೂಟಿಫುಲ್ ಪ್ಯಾಟರ್ನು, ಬಿಗ್ ಬಾರ್ಡರ್ ಕಾನ್ಸೆಪ್ಟಲ್ಲಿ ಬಂದಿದೆ. ತೌಸಂಡ್ ಟೂ ಫಿಫ್ಟಿನಾ?
ಟೂ ಫಿಫ್ಟಿ ರುಪೀಸ್ ಓನ್ಲಿ. ಇದರಲ್ಲಿ ಹೆವಿ ಬೇಕಾ ಹೆವಿ ಕೂಡ ಐಟಮ್ ಇದೆ.
ಹ್ಞೂ
ಹ್ಞೂ
ಚೆನ್ನಾಗಿದೆ. ಎಲ್ಲ ಕೂಡ ಡಿಫ್ರೆಂಟ್ ಕಲರ್ಸ್ ಇದೆ ನೋಡಿ ಫ್ರೆಂಡ್ಸ್.
ಎಲ್ಲ ಡಿಫ್ರೆಂಟ್ ಡಿಸೈನ್ ಡಿಫ್ರೆಂಟ್ ಬಾರ್ಡರ್ ಇದೆ
ಹ್ಞೂ
ನೋಡಿ.
ಇದು ಸೇಮ್ ಶಾಂಪೂ ವಾಶ್ ಅಲ್ಲ?
ಶಾಂಪು ವಾಶ್ ಸಿಂಪಲ್ ಇದೆ ನೋಡಿ, ಇಷ್ಟು ಕಲರ್ ಇದೆ.
ಹ್ಞೂ
ಅದು ಸೆಕೆಂಡ್ ಡಿಸೈನ್ಸ್ ಇದೆ ನೋಡಿ,
ಇದರಲ್ಲಿ ಬೇರೆ ಡಿಸೈನ್ಸ್ ಕೂಡ ಇರುತ್ತೆ.
ಬೇರೆ ಡಿಸೈನ್ಸ್ ಕೂಡ ಐತೆ, ಚೇಂಜ್ ಆಗುತ್ತೆ.
ವೀಕ್ಲಿ ವೀಕ್ಲಿ ಕಲೆಕ್ಷನ್ ಚೇಂಜ್ ಆಗ್ತಾ ಇರುತ್ತೆ. ಸೊ ವಿಡಿಯೋ ನೋಡಿದ ತಕ್ಷಣ ರೆಸ್ಪಾಂಡ್ ಮಾಡಿದ್ರೆ ನಿಮಗೆ ಈ ಕಲೆಕ್ಷನ್ಸ್ ಅನ್ನೋದು ಸಿಗುತ್ತೆ. ಆ್ಯಂಡ್ ಇದರಲ್ಲೇ ನಿಮಗೆ ಸ್ಮಾಲ್ ಬಾರ್ಡರ್ ಪ್ಯಾಟರ್ನಲ್ಲಿ ಬೇಕಾದರೆ ನೋಡಿ, ಈ ಥರ ಸ್ಮಾಲ್ ಬಾರ್ಡರ್ ಪ್ಯಾಟರ್ನ್ ಕೂಡ ಇದೆ.
ಇದು ಸ್ಮಾಲ್ ಪ್ಯಾಟರ್ನ್
ಮೇನ್ ಕಂಫರ್ಟಬಲ್ ಇರುತ್ತೆ ವೇರ್ ಮಾಡೋಕ್ಕೆ, ಲೈಟ್ ವೆಯ್ಟ್ ಇರುತ್ತೆ, ನಿಮಗೆ ಸೇಮ್ ಪ್ಯೂರ್ ಸಿಲ್ಕ್ ಲುಕ್ ಬರುತ್ತೆ.
ನೋಡಿ, ಇದರಲ್ಲಿ ಕಲರ್ಸ್
ಹ್ಞೂ ತುಂಬ ಚೆನ್ನಾಗಿದೆ, ಯುನೀಕ್ ಆಗಿದೆ ಪ್ಯಾಟರ್ನು, ಬ್ಯೂಟಿಫುಲ್. ಎಲ್ಲ ರಿಪ್ ಸೇಮ್ ಕಲರ್ಸೇ ಬರುತ್ತೆ, ಡಿಸೈನ್ಸ್ ಬೇರೆ ಬೇರೆ ಬರುತ್ತಲ್ಲ.
ಡಿಸೈನ್ಸ್ ಬೇರೆ ಬೇರೆ ಬರುತ್ತೆ.
ತೌಸಂಡ್ ಟೂ ಫಿಫ್ಟಿನಾ sir?
Two fifty rupees only plus five percent G S T ಇರುತ್ತೆ,
ನೋಡಿ ಎಷ್ಟು. ಹ್ಞೂ ಕೊರಿಯರ್ ಚಾರ್ಜಸ್ಸು ಸಪ್ರೇಟ್ ಬರುತ್ತೆ.
ಸಪ್ರೇಟ್ ಇರುತ್ತೆ
ಸೊ ಮನೇಲಿ ಬಿಸ್ನೆಸ್ ಮಾಡ್ತೀರಾ ಇಲ್ಲ ಶಾಪ್ ಪರ್ಪಸ್ಗೆ, ಸೇಲ್ ಪರ್ಪಸ್ಗೆ ಕ್ವಾಂಟಿಟಿ ಏನಾದರೂ ಪರ್ಚೇಸ್ ಮಾಡ್ಕೋಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡಿ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ.
ನೋಡಿ. ಇಷ್ಟು ಕಲರ್ ಇದೆ.
ಹ್ಞೂ Collections
next ಇದು premium tissue silk, premium tissue silk ಇದೆ.
premium tissue silk. ಹ್ಞೂ
ಪ್ರೀಮಿಯಂ ಟಿಶ್ಯೂ ಸಿಲ್ಕ್ ಇದೆ, ತುಂಬ ಚೆನ್ನಾಗಿ ಸಾಫ್ಟ್ ಇದೆ. ಇದ್ರಲ್ಲಿ ಬೇಕಂದ್ರೆ ಗಾಗ್ರಾ ಕೂಡ ಹೊಲ್ಸ್ಬೋದು ಇದ್ರು, ಆ ಥರ ಪ್ಯಾಟರ್ನ್ ಇರೋದು ಐಟಮ್.
ಓಕೆ, ಯಾರಿಗಾದ್ರೂ ಕಸ್ಟಮೈಸೇಷನ್ ಮಾಡ್ಕೋಬೇಕಾದ್ರೆ ಸ್ಯಾರಿ ತಗೊಂಡು ಗಾಗ್ರಾ ನೀವು ಅನಾರ್ಕಲಿ ಡ್ರೆಸ್ಸಸ್ ಕೂಡ ಸ್ಟಿಚ್ ಮಾಡ್ಕೋಬೋದು.
ಕಾಂಟ್ರಾಸ್ಟ್ ಪಲ್ಲು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
Okay, price range
price ಇದು ಸಿಕ್ಸ್ ಫಿಫ್ಟೀನ್ ಇದೆ, ಏಯ್ಟ್ ಫಿಫ್ಟಿವರೆಗೂ ಇದೆ ಐಟಮ್.
ಓಕೆ ಸಿಕ್ಸ್ ಫಿಫ್ಟಿಯಿಂದ eight fifty below range.
ಇದಲ್ಲೆಲ್ಲ ಮಿಕ್ಸಿಂಗ್ ತೋರಿಸ್ತಾರೆ, ಏಯ್ಟ್ ಫಿಫ್ಟಿವರೆಗೂ ಇದೆ.
Washable ಎಲ್ಲ ಇದೆಲ್ಲ?
Washable home wash, full washing ಇದೆ. ಹತ್ತು ದಿವಸ ನೀರಲ್ಲಿ ಏನಾದರೆ ವಾಪಸ್ ರಿಟರ್ನ್ ಇರುತ್ತೆ ನೋಡಿ.
ಹ್ಞೂ ಓಕೆ.
ತುಂಬ ಚೆನ್ನಾಗಿದೆ ಕಲರ್ಸ್ ಎಲ್ಲ ನೋಡಿ, ಡಿಸೈನ್ಸ್ ಇದು ಒಂದೊಂದು ಪ್ಯಾಟರ್ನ್ ಒಂದೊಂದು ಡಿಸೈನ್ಸ್ ತೋರಿಸ್ತಾ ಇರೋದು
ಹ್ಞೂ
ನೋಡಿ.
ಸೊ ಇದರಲ್ಲಿ ಬೇರೆ ಡಿಸೈನ್ಸು ಸಿಗುತ್ತಾ?
ಡಿಸೈನ್ಸ್ ಕೂಡ ಐತೆ ಮೇಡಮ್, ತುಂಬ ಇದೆ ಡಿಸೈನ್ಸ್.
ಓಕೆ, ಸಿಕ್ಸ್ ಫಿಫ್ಟಿಯಿಂದ eight fifty below range.
eight ಫಿಫ್ಟಿವರೆಗೂ ಇದೆ
So ನೀವೇನಾದರೂ ವಿಡಿಯೋ ನೋಡೋಗೆ ಪರ್ಟಿಕ್ಯುಲರ್ ಸ್ಯಾರಿ ಇಷ್ಟ ಆಗಿದ್ರೆ ಸ್ಕ್ರೀನ್ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸಿಂಗಲ್ ಪೀಸು ಕೂಡ ಕೊರಿಯರ್ ಫೆಸಿಲಿಟಿ ಅವೈಲಬಲ್ ಇದೆ.
ನೋಡಿ. ಪ್ಲೈನ್ ಐತೆ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ನೋಡಿ, ತುಂಬ ಚೆನ್ನಾಗಿದೆ.
ಹ್ಞೂ ಇದು ಪ್ಲೈನ್ ಕಾನ್ಸೆಪ್ಟಲ್ಲಿ ಬರುತ್ತಾ. ಸೊ ಇದರಲ್ಲಿ ನಿಮಗೆ ಸಿಕ್ಸ್ ಫಿಫ್ಟಿಯಿಂದ ಏಯ್ಟ್ ಫಿಫ್ಟಿ ತನಕ varieties ಇದೆ.
ಇದು eight fifty eight fifty rupees price ಇರೋದು ಇದು ನೋಡಿ,
ಓಕೆ, ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಕಾಂಟ್ರಾಸ್ಟ್ ಬ್ಲೌಸ್ ಕಾಂಟ್ರಾಸ್ಟ್ ಪಲ್ಲು ಇದೆ ನೋಡಿ.
ಹ್ಞೂ
ನೋಡಿ ಈ ಟೈಪಲ್ಲಿ ಇಷ್ಟು ಪ್ಯಾಟರ್ನ್ಗಳು ಇದೆ.
ಓಕೆ ಸರ್.
ನೆಕ್ಸ್ಟ್ ಇರೋದು ಮಟ್ಕಾ silk, Kalamkari matka silk, premium quality, contrast blouse, contrast pallu with ಕುಚ್ ಇರೋದು ನೋಡಿ.
Kalamkari matka silk. ಹ್ಞೂ
ತುಂಬ ಚೆನ್ನಾಗಿದೆ ಪ್ಯಾಟರ್ನ್ ನೋಡಿ. ಆಲ್ಮೋಸ್ಟ್ ಎಲ್ಲ ಕಲಂಕಾರಿ ಕೊಟ್ಟಿರೋದು ನೋಡಿ.
ಹ್ಞೂ
ಈ ಥರ ನೋಡಿ ಹೌದು, ತುಂಬ ಚೆನ್ನಾಗಿ ನೋಡಿ.
ತುಂಬ ಚೆನ್ನಾಗಿದೆ. ಬಾರ್ಡರ್ ಕೂಡ beautiful border and completely Kalamkari designs ಬಂದಿದೆ.
ಪಲ್ಲು ಇದೆ. pure ಪಟ್ಟು ಸಿಲ್ಕಲ್ಲೇ ಬಾರ್ಡರ್ ಹೆಂಗಿರುತ್ತೆ ಹಿಂಗೆ ಬಾರ್ಡರ್ ಕೊಟ್ಟಿರೋದು ನೋಡಿ. ತುಂಬ ಚೆನ್ನಾಗಿ.
Price range?
Price ಆಗಿದೆ six fifty rupees, only six fifty, full guarantee item, home wash ಇದೆ.
Okay, so regular wash ಮಾಡ್ಬೋದು. ಒಂದೊಂದಲ್ಲಿ ಒಂದೊಂದು ಡಿಸೈನ್ ಬಂದಿದಲ್ಲ.
ಒಂದೊಂದು ಥರ ಒಂದೊಂದು ಡಿಸೈನ್ಸ್ ಇದೆ.
ಓಕೆ.
ಪರ್ಟಿಕ್ಯುಲರ್ ಡಿಸೈನಲ್ಲಿ ಕಲರ್ ಬೇಕಂದ್ರೆ ಸಿಕ್ಕಲ್ಲ, ಅದು ಒಂದೊಂದು ಥರ ಒಂದೊಂದು ಡಿಸೈನ್ಸ್ ಇದೆ ನೋಡಿ.
ಹ್ಞೂ
ಈ ಥರ ಎಲ್ಲ ಫ್ಯಾನ್ಸಿ ನೋಡಿ, ಎಲ್ಲ ಫ್ಲವರ್ ಡಿಸೈನ್ಸ್, ಕಲಂಕಾರಿ ಡಿಸೈನ್ಸ್.
ಹ್ಞೂ
ಇದು ನೋಡಿ, ಇದು ಏನು ವಾರ್ಲಿ ಟೈಪ್ ಡಿಸೈನ್ಸ್ ಏನು ಹೇಳೋದು ನೋಡಿ, ಚೆನ್ನಾಗಿದೆ, ಮಸ್ತ್ ಇದೆ
ಹ್ಞೂ ಚೆನ್ನಾಗಿದೆ, ತುಂಬ ಯೂನಿಕ್ ಇದೆ.
ನೋಡಿ.
ಹ್ಞೂ
ಈ ಥರ ನೋಡಿ, ಪಿಕಾಕ್, ಎಲಿಫೆಂಟ್, ಫ್ಲವರ್ ತುಂಬ ಚೆನ್ನಾಗಿದೆ, ಎಲ್ಲ ಮಸ್ತ್ ಇದೆ designs.
ವಾವ್, ತುಂಬ ಚೆನ್ನಾಗಿದೆ ಪಿಕಾಕ್ ಡಿಸೈನ್ ಕೂಡ. Only six ಫಿಫ್ಟಿನ ಯಾವ design ತಗೊಂಡ್ರು?
Only six fifty rupees. ಅದು retail price thousand six hundred rupees price ಇದೆ.
ಹ್ಞೂ
Only six fifty rupees.
Okay.
ನೋಡಿ, ರಾಜ ರಾಣಿ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ.
ಹ್ಞೂ
ನೋಡಿ ಫ್ಲವರ್ ಡಿಸೈನ್ಸ್, ಕಲರ್ಸ್ ಡಿಸೈನ್ಸ್ ತುಂಬ ಇದೆ ನೋಡಿ, ತುಂಬ ಚೆನ್ನಾಗಿದೆ.
ಸೊ ಜಾಸ್ತಿ ಕಲರ್ಸ್ ಕೂಡ ಅವೈಲಬಲ್ ಇದೆ. ಓಕೆ.
ಈ ಥರ
ಹ್ಞೂ ಸೊ ಒಂದೊಂದು ಸಾರಿ ಒಂದೊಂದು ಥರ ಪ್ರಿಂಟ್ ಬರುತ್ತೆ.
ಪ್ಯಾಟರ್ನ್ ಇದೆ.
Collections handloom silk.
next ಇರೋದು handloom silk madam, handloom silk sarees, branded item ಇದೆ ನೋಡಿ. Contrast pallu and contrast blouse ಬರುತ್ತೆ ಈ ಥರ.
ಓಕೆ, ಇದು ತುಂಬ ಚೆನ್ನಾಗಿದೆ.
ಇಲ್ಲಿ ಎಲ್ಲ ನೈನ್ ಕಲರ್ಸ್ ಬರುತ್ತೆ, ನೈನ್ ಕಲರ್ಸ್ ಇದೆ ಈ ಥರ ನೋಡಿ.
ನೈನ್ ಕಲರ್ಸಾ?
ಕ್ಯಾಟ್ಲಾಗ್ ಸ್ಯಾರೀಸ್ ಇದೆ, ಇದು ಬ್ರಾಂಡೆಡ್ ಐಟಮ್ ಇರುತ್ತೆ.
ಹ್ಞೂ ವಾವ್, ಸೊ ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಪ್ಯಾಟರ್ನು.
ಇದು ನೈನ್ ಕಲರ್ಸ್ ಬರುತ್ತೆ ನೋಡಿ, ಒಂದ್ಕಿಂತ ಒಂದು ಕಲರ್ಸ್ ಇದೆ,
ಕಲರ್ಸ್ ಮಾತ್ರ ತುಂಬ ಯೂನಿಕ್ ಇದೆ. ಕಾಂಟ್ರಾಸ್ಟ್ ಕಾಂಬಿನೇಷನಲ್ಲಿ ಬ್ಲೌಸ್ ಬರುತ್ತಲ್ಲ.
ತುಂಬ ಚೆನ್ನಾಗಿ ಬ್ಲೌಸ್ ಬರುತ್ತೆ.
Price range
ಅದು ಸಿಕ್ಸ್ ಫಿಫ್ಟಿ ಆಗುತ್ತೆ madam, only six fifty ನೋಡಿ.
six fifty.
ಕಲರ್ ಕಾಂಬಿನೇಷನ್ ಈ ಥರ ಎಲ್ಲ
ಹ್ಞೂ ಚೆನ್ನಾಗಿದೆ. ಕಲರ್ಸ್ ಕೂಡ ಜಾಸ್ತಿ ಇದೆ ಇದರಲ್ಲಿ and different different ಕಲರ್ಸ್ ಇದೆ.
ನೈನ್ ಕಲರ್ಸ್ ಇದೆ, nine designs, nine colours ಇದೆ.
ಎಲ್ಲ ಕ್ಯಾಟ್ಲಾಗ್ ವೆರೈಟೀಸ್ ಬರುತ್ತೆ.
ಕ್ಯಾಟ್ಲಾಗ್ ಸ್ಯಾರೀಸ್, ಕ್ಯಾಟ್ಲಾಗ್ ಸ್ಯಾರೀಸ್
ಸೊ ಆರಾಮಾಗಿ ಏಯ್ಟ್ ಫಿಫ್ಟಿ ನೈನ್ ಹಂಡ್ರೆಡ್ ತನಕ ಸೇಲ್ ಮಾಡ್ಬೋದಾ?
ಆರಾಮಾಗಿ ಮಾಡ್ಬೋದು, ಆರಾಮಾಗಿ ಮಾಡ್ಬೋದು. ತುಂಬ ಚೆನ್ನಾಗಿದೆ ಐಟಮ್ ನೋಡಿ.
ಹ್ಞೂ
ಪಿಂಕ್ ಆ್ಯಂಡ್ ಗ್ರೇ
ಹ್ಞೂ
ಇದನ್ನು ಕೂಡ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್, ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ನೋಡಿ.
ಚೆನ್ನಾಗಿದೆ. ಹ್ಞೂ
ಮಸ್ತ್ ಇರುತ್ತೆ. ಎಲ್ಲ ಸೀರೆ ಓಪನ್ ಮಾಡೋಕ್ಕಾಗಲ್ಲ ಅಂತ ನೋಡಿ ಎರಡು ಪ್ಯಾಟರ್ನ್ ತೋರಿಸಿದೆ.
ಓಕೆ. ಹ್ಞೂ
ಈ ಥರ ಎಲ್ಲ ಕಾಂಟ್ರಾಸ್ಟ್ ಬರುತ್ತೆ. Contrast ಪಲ್ಲು ಹೆಂಗಿರುತ್ತೆ ಆ ಥರ ಬ್ಲೌಸ್ ಇರುತ್ತೆ ನೋಡಿ, contrast.
okay, blouse contrast. Six fifty range ಅಲ್ಲ?
Six fifty rupees only.
Okay sir.
Next ಇರೋದು georgette silk madam. Georgette silk ಅದು thousand six hundred thousand seven hundred rupees price ಇತ್ತು.
Georgette silk. ಹ್ಞೂ
ಈಗ ಫುಲ್ ಸಾನ್ಸಲ್ಲಿ ಕೊಡ್ತಾರೆ. ಅದೆಲ್ಲ ಮಿಕ್ಸಿಂಗ್ ಡಿಸೈನ್ ಇದೆ. ಅದರಲ್ಲೂ ಸೆಟ್ ವೈಸ್ ಅಂತ ಇಲ್ಲ, ಒಂದು ಮಿಕ್ಸಿಂಗ್ ಡಿಸೈನ್ ಬರುತ್ತೆ.
ಓಕೆ. ಹ್ಞೂ ಇದು ಇವಾಗ ಎಷ್ಟು ಕೊಡ್ತಾ ಇದ್ದೀರಾ?
ಇದು ಇದೆಲ್ಲ nine ninety rupees only, nine ninety rupees.
Okay, ಯಾವುದಾದ್ರು ತೊಗೋಬೋದು, nine ninety rupees.
ತುಂಬ ಚೆನ್ನಾಗಿದೆ ಎಲ್ಲ. Thousand nine ninety rupees only. ಯಾವ್ದು ಬೇಕಾ ತಗೋ, ಮಿಕ್ಸಿಂಗ್ ಡಿಸೈನ್ ಬರುತ್ತೆ.
ಎಲ್ಲ ಮಿಕ್ಸಿಂಗ್ ಡಿಸೈನ್ಸ್ ಬರುತ್ತೆ.
ಇದ್ರಲ್ಲಿ ಬೇಕಂದ್ರೆ ನಾವು ವಿಡಿಯೋ ಕಾಲ್ ಮಾಡಿ ಬೇಕಾದ್ರೆ ತೋರಿಸ್ತೀವಿ ಐಟಮ್.
ಹ್ಞೂ ಇನ್ನೂ ಬೇರೆ ಡಿಸೈನ್ಸ್ ಸಿಗುತ್ತಾ ಇದರಲ್ಲಿ?
ನೋಡಿ, ಇದ್ರಲ್ಲಿ ಒಂದೊಂದು ಪ್ಯಾಟರ್ನ್ ತೋರಿಸ್ತಾ ಇರೋದು, ಡಿಸೈನ್ಸ್ ಕೂಡ ಸಿಗುತ್ತೆ. ಅದು ಒಂದೊಂದು ಪ್ಯಾಟರ್ನ್ ತೋರಿಸ್ತಾ ಇರೋದು.
ಹ್ಞೂ
ಸೆಲ್ಫ್ ಕೂಡ ಇದೆ, ಕಾಂಟ್ರಾಸ್ಟ್ ಕೂಡ ಇದೆ, ಎಲ್ಲ ಮಿಕ್ಸ್ ಇದೆ ನೋಡಿ.
ಹ್ಞೂ
ಸಿಲ್ವರ್ ಇದೆ, ಗೋಲ್ಡ್ ಇದೆ, ಕಾಪರ್ ಇದೆ.
ಹ್ಞೂ
ತುಂಬ ಬ್ರ್ಯಾಂಡೆಡ್ ಐಟಮ್ ಇದೆ ಇದು
ಹ್ಞೂ
ನೋಡಿ.
ಚೆನ್ನಾಗಿದೆ.
ಈಗ ಮಾತ್ರ ಒಂದು ಹತ್ತು ಪೀಸ್ ಸ್ಯಾಂಪಲ್ ತೋರಿಸ್ತಾ ಇರೋದು.
ಹ್ಞೂ
ಈ ಐಟಮ್ ಪರ್ಟಿಕ್ಯುಲರ್ ಬೇಕಂದ್ರೆ ವಿಡಿಯೋ ಕಾಲ್ ನೋಡಿ ಮಾಡೋದು ನೋಡ್ಬೋದು. ನೋಡಿ
ಓಕೆ, ನೈನ್ ನೈಂಟಿ ರುಪೀಸಾ?
ನೋಡಿ ಈ ಥರ ಇದೆ. Nine ninety rupees only.
ಇನ್ನೂ ಡಿಸೈನ್ ಸಿಗುತ್ತೆ ಇದರಲ್ಲಿ.
ಡಿಸೈನ್ಸ್ ಎಲ್ಲ ತುಂಬ ಸಿಕ್ಕತ್ತೆ ಇದೆ ನೋಡಿ. ತುಂಬ ನೋಡಿ
ಸೊ ಇನ್ನೂ ಕಲೆಕ್ಷನ್ ಜಾಸ್ತಿ ಇದೆ ಫ್ರೆಂಡ್ಸ್. ಸ್ಯಾಂಪಲ್ ಕಲೆಕ್ಷನ್ಸ್ ಮಾತ್ರ ವಿಡಿಯೋನಲ್ಲಿ ತೋರಿಸಿದ್ದೀವಿ. ಇನ್ನೂ ನಿಮಗೆ ವಿಡಿಯೋ ಕಾಲಲ್ಲಿ ಬೇಕಾದರೆ ತೋರಿಸ್ತಾರೆ, ಅಲ್ಲಿ ಫೋಟೋಸ್ ಬೇಕಾದರೂ ಶೇರ್ ಮಾಡ್ತಾರೆ.
ನೋಡಿ ಎಷ್ಟು ತುಂಬ ಚೆನ್ನಾಗಿದೆ. ಅಲ್ಲ ದಾರ ಮುಹೂರ್ತ ಬೇಕಂದ್ರೆ ತಗೋಬೋದು ನೋಡಿ.
ನೀವು ಮಿಕ್ಸ್ ಮಾಡಿ ಕೂಡ ತೊಗೋಬೋದು.
ಈ ಥರ ಸೀರೆ ಇದೆ, ಚೆನ್ನಾಗಿರುತ್ತೆ ಸರ್.
ಹ್ಞೂ ಮುಹೂರ್ತಮ್ಗೆ ಚೆನ್ನಾಗಿರುತ್ತೆ ಇದೆಲ್ಲ. ಓಕೆ.
ಪಲ್ಲು ನೋಡಿ ರಿಚ್ ಇದೆ ತುಂಬ.
ಹ್ಞೂ
ಇದು ಬ್ಲೌಸ್ ಬರುತ್ತೆ ಕಾಂಟ್ರಾಸ್ಟ್.
ಓಕೆ.
ಫುಲ್ ಸ್ಯಾರೀಸ್ ಇದೆ ನೋಡಿ, ಈ ಥರ ಎಲ್ಲ ಡಿಸೈನ್ಸ್.
ಸೊ ಬೇಕಾದರೆ ಈ ಥರ ಕಲೆಕ್ಷನ್ ನೀವು ಪರ್ಚೇಸ್ ಮಾಡ್ಕೋಬೇಕಾದ್ರೆ ಅಂಗಡಿಗೆ ಕೂಡ ವಿಸಿಟ್ ಮಾಡಿ ತೊಗೋಬೋದು. ಸರ್
ನೆಕ್ಸ್ಟ್ ಇದು Dola sequence silk, Dola sequence silk ನೋಡಿ ಈ ಥರ ಸ್ಯಾರೀಸ್.
Dola sequence silk. ಹ್ಞೂ ಓಕೆ,
ಈ ಥರ ನೋಡಿ.
ಚೆನ್ನಾಗಿದೆ. Range sir?
Range ಯಾವುದು ಆಗುತ್ತೆ ನಿಮಗೆ six eighty five rupees, six eighty five rupees.
Six eighty five rupees. Okay, complete sari sequence work ಬಂದಿದೆಲ್ಲ.
ಇದು ಪಲ್ಲು ಬರುತ್ತೆ. Six eighty five rupees ತುಂಬ ಚೆನ್ನಾಗಿದೆ. Five percent G S T and courier charge ಇರುತ್ತೆ.
ಹ್ಞೂ
ಇದು ಪಲ್ಲು ಇರುತ್ತೆ, ಫುಲ್ ಸ್ಯಾರಿ ಸೀಕ್ವೆನ್ಸ್ ಇದೆ, ಸಿಂಗಲ್ ಡಿಸೈನ್ ಇರೋದು.
ಹ್ಞೂ
ಇದು ನೋಡಿ ಲಾಸ್ಟಲ್ಲಿ ಪ್ಲೈನ್ ಬ್ಲೌಸ್ ಬರುತ್ತೆ.
ಹ್ಞೂ
ಇದರಲ್ಲಿ ಕಲರ್ಸ್ ಕೂಡ ತುಂಬ ಇದೆ. ಟೆನ್ ಟು ಟ್ವೆಲ್ ಕಲರ್ಸ್ ಬರುತ್ತೆ, ಟೆನ್ ಟು ಟ್ವೆಲ್ ಕಲರ್ಸ್ ಇದೆ ಮ್ಯಾಮ್.
ಕಲರ್ಸು ಇದಾ? ಹ್ಞೂ
ನೋಡಿ ಬ್ಲ್ಯಾಕ್ ತುಂಬ demand colour.
Okay.
Purple and black uniform ಬೇಕಂದ್ರೆ ಸಿಗುತ್ತೆ.
ಹ್ಞೂ
ನೋಡಿ ಆನಿಯನ್ ಕಲರ್
ಸೊ ಪರ್ಪಲ್ ಕಲರಲ್ಲಿ ಬೇಕಾದರೆ ನಿಮಗೆ ಯೂನಿಫಾರ್ಮ್ ಕ್ವಾಂಟಿಟಿ ಕೂಡ ಸಿಗುತ್ತೆ ವಿತ್ ಕ್ಯಾಟ್ಲಾಗ್ ಪ್ಯಾಟರ್ನ್ಸು. ಕಲರ್ಸ್ ಕೂಡ ತುಂಬ ಚೆನ್ನಾಗಿದೆ. ಕಂಪ್ಲೀಟ್ ಸ್ಯಾರಿ ಸೀಕ್ವೆನ್ಸ್ ವರ್ಕ್ ಬರುತ್ತೆ. ಜರಿ ಬಾರ್ಡರ್ ಕೊಟ್ಟಿರೋದಕ್ಕೂ ಬ್ರೈಟಾಗೂ ಕಾಣುತ್ತೆ. ಸಿಂಗಲ್ ಪ್ಯಾಟರ್ನಾ ಸರ್ ಇದು?
ಸಿಂಗಲ್ ಪ್ಯಾಟರ್ನ್ ಇದೆ ನೋಡಿ, colour ಇದೆ.
Six six eighty five, five percent G S T and courier charges separate ಬರುತ್ತೆ. ಕಲರ್ಸ್ ನೋಡಿ ಎಷ್ಟು ಬ್ರೈಟ್ ಆಗಿದೆ ಅಂತ.
ನೋಡಿ ಇಷ್ಟು ಕಲರ್ ಇದೆ.
ಹ್ಞೂ ಸರ್
ನೆಕ್ಸ್ಟ್ ಇರೋದು Kosa silk madam. Kosa silk sarees full soft ಬರುತ್ತೆ.
Kosa silk. ಹ್ಞೂ ಹ್ಞೂ
ಟೂ ಸೈಡ್ ಬಾರ್ಡರ್ ಇದೆ, ಮೀಡಿಯಂ ಬಾರ್ಡರ್ ಇದೆ.
ಓಕೆ, ಇದು ಸೇಮ್ ಹ್ಯಾಂಡ್ಲೂಮ್ ಕಾನ್ಸೆಪ್ಟಲ್ಲಿ ಬರುತ್ತಾ?
ಸ್ವಲ್ಪ ದೊಡ್ಡದು ಮೇಲೆ ಹ್ಯಾಂಡ್ಲೂಮ್ ಟೈಪ್ ಬರುತ್ತೆ. ಕೋಸಾ ಸಿಲ್ಕ್ ಅಂತ ಕಾಂಟ್ರಾಸ್ಟಿಂಗ್ ಬ್ಲೌಸ್ ಇರುತ್ತೆ ನೋಡಿ.
ಹ್ಞೂ
ಅದೆಲ್ಲ ಕ್ಯಾಟ್ಲಾಗ್ ಸ್ಯಾರೀಸ್ ಇರೋದು.
ಓಕೆ.
ಒಂದಾಗಲ್ಲ ನೋಡಿ ನೋಡಿ ತುಂಬ ಚೆನ್ನಾಗಿದೆ ಐಟಮು.
ಹ್ಞೂ
ಈ ಥರ ನೋಡಿ ಕ್ಯಾಟ್ಲಾಗ್ ಇರುತ್ತೆ, ವಿತ್ ಕ್ಯಾಟ್ಲಾಗ್ ಇರುತ್ತೆ.
ಸೊ ವಿತ್ ಕ್ಯಾಟ್ಲಾಗಾ?
ನೈನ್ ಕಲರ್ಸ್ ಕ್ಯಾಟ್ಲಾಗ್ ಬರುತ್ತೆ ನೋಡಿ.
ನೋಡಿ, ಈ ಥರ ಬರುತ್ತೆ. Nine colours catalogue, different colours ಇದೆ.
ಇದೆಲ್ಲ ಪೀಸ್ ಓಪನ್ ಪೀಸ್ ಮಾಡಿರೋದು ನೋಡಿ. ಎಲ್ಲ ಡಿಫ್ರೆಂಟ್ ಕಾಂಬಿನೇಷನ್ ಇದೆ.
ಹ್ಞೂ
ನೋಡಿ
ಡಿಸೈನ್ ಒಂದೇ, ಕಲರ್ಸ್ ಮಾತ್ರ ಬೇರೆ ಬೇರೆ ಬರುತ್ತೆ.
ಎಲ್ಲ ಡಿಸೈನ್ಸ್ ಕೂಡ ಬೇರೆ ಬೇರೆ ಇದೆ ನೋಡಿ.
ಓಕೆ, price range
ಮಿಕ್ಸಿಂಗ್ ಇದೆ designs ನೋಡಿ. price five ninety nine rupees, five ninety nine rupees only.
five ninety nine. Okay.
ಇದರಲ್ಲಿ ನೋಡಿ ಕಲರ್ಸ್ಗಳು ತುಂಬ ಇದೆ ನೋಡಿ.
ಹ್ಞೂ
Blue and mehndi green,
ಹ್ಞೂ
pink and ಒಂಥರ ಇದು ಈರುಳ್ಳಿ, ಡಾರ್ಕ್ ಈರುಳ್ಳಿ colour, Purple type, ಒಂದು ಗ್ರೀನ್ ಆ್ಯಂಡ್ ಬ್ಲ್ಯಾಕ್,
ಹ್ಞೂ purple colour. ಹ್ಞೂ
ಒಂದು grey and black,
grey and black.
Dark ಒಂದು ವೈನ್ ಕಲರ್ ಯೆಲ್ಲೋ, ಇತ್ತೆ colour and black grey grey type ಇದೆ.
ಹ್ಞೂ
ಇದು ಒಂದು ಮಲ್ಟಿ ಕಲರ್ ನೋಡಿ, ಡಿಫ್ರೆಂಟ್ ಇದೆ,
ಸೊ ಇದು ಒಂದು ಕಲರ್ ಮಾತ್ರ ಬೇರೆ ಬಂದಿದೆ.
ಡಿಫ್ರೆಂಟಾಗೇ ಇದೆ ನೋಡಿ.
ಹ್ಞೂ
ಮೆಂತ್ಯ and light blue, dark blue ಥರ ಇದೆ ನೋಡಿ.
okay, five ninety nine rupees.
Colour five ninety nine rupees only.
Collections ಮಟ್ pure matka silk, branded varieties ಬರುತ್ತೆ.
Next ಇರೋದು ಮಟ್ಕಾ ಸಿಲ್ಕ್, ಪ್ಯೂರ್ ಮಟ್ಕಾ ಸಿಲ್ಕ್, ಮಟ್ಕಾ silk ನೋಡಿ. ಬ್ರ್ಯಾಂಡೆಡ್ ಐಟಮ್ ಇದೆ ನೋಡಿ, ಚೆನ್ನಾಗಿದೆ ಐಟಮ್ ನೋಡಿ, official item
ಸೊ ಅಫಿಷಿಯಲ್ ಕಲರ್ ಕಾಂಬಿನೇಷನ್ಸ್ ಇವೆಲ್ಲ ಕೂಡ with digital printed. Range sir ಇದು
ನೋಡಿ. ರೇಂಜ್ ಅದು six fifty rupees only, six fifty rupees.
six fifty rupees.
ಮಸ್ತ್ ಇದೆ ಐಟಮ್ ನೋಡಿ, ತುಂಬ ಚೆನ್ನಾಗಿದೆ.
ಬಾರ್ಡರ್ ಕೂಡ ಚೆನ್ನಾಗಿದೆ.
ಹೋಮ್ ವಾಶ್ ಮಾಡ್ಬೋದು
ಸೊ ಇದು ರೆಗ್ಯುಲರ್ ವಾಶ್ ಮಾಡ್ಬೋದು. ಎಲ್ಲ ಸೆಲ್ಫ್ ಲುಕ್ಕಲ್ಲಿ ಡೀಸೆಂಟ್ ಕಲರ್ ಕಾಂಬಿನೇಷನ್ಸ್.
ಮಾಡ್ಬೋದು ನೋಡಿ. ಕಲರ್ಸ್ ಕಾಂಬಿನೇಷನ್ ನೋಡಿ, ಸಿಂಗಲ್ ಡಿಸೈನ್ಸ್ ಇದೆ ಅದು.
ಹ್ಞೂ ಓಕೆ, ಚೆನ್ನಾಗಿದೆ ಕಲರ್ಸ್ ಎಲ್ಲ.
ಎಲ್ಲ ಫ್ಯಾನ್ಸಿ ಕಲರ್ ಇರೋದು, ಬ್ರೈಟ್ ಕಲರ್
ಹ್ಞೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಕಲರ್ ರೇಂಜು.
ನೋಡಿ. ಕ್ರೀಮ್ ಆ್ಯಂಡ್ ಬ್ಲ್ಯಾಕ್ ಇದು ಕೂಡ ಮಸ್ತ್ ಇದೆ. ಇದು ಒಂದು ಓಪನ್ ಮಾಡ್ತೀನಿ.
ಹ್ಞೂ
ನೈನ್ ಕಲರ್ಸ್ ಬರುತ್ತೆ.
ಹ್ಞೂ ಬ್ಲ್ಯಾಕು ಇದೆ ಮತ್ತು ವೈಟ್ ಆ್ಯಂಡ್ ಬ್ಲ್ಯಾಕು ಇದೆ.
ಇದೊಂದು ಬ್ಲ್ಯಾಕ್ ಇದೆ ನೋಡಿ, ಇದು ಮಸ್ತ್ ಕಲರ್ ಇದೆ.
ಹ್ಞೂ white and black, pure white ಅಲ್ಲ,
ಕ್ರೀಮ್ ಹಾಫ್ ಕ್ರೀಮ್ ಥರ ಇದೆ ನೋಡಿ, ತುಂಬ ಚೆನ್ನಾಗಿದೆ, ಮಸ್ತ್ ಡಿಸೆಂಟ್ ಇದೆ ಕಲರ್ ಕಾಂಬಿನೇಷನ್ ಎಲ್ಲ ಅಫಿಷಿಯಲ್ ಐಟಮ್
ಹಾಂ ಬಿಸ್ಕೆಟ್ ಕಲರ್ ಟೈಪು. ಹ್ಞೂ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ಹ್ಞೂ ಓಕೆ.
ನೋಡಿ. ಇದು ಬ್ಲೌಸ್ ಬರುತ್ತೆ, ಇದು ಕ್ಯಾಟ್ಲಾಗ್ ಇರುತ್ತೆ.
ಹ್ಞೂ ಹ್ಞೂ
ಆಲ್ಮೋಸ್ಟ್ ಎಲ್ಲ ಕ್ಯಾಟ್ಲಾಗ್ ಸ್ಯಾರೀಸ್ ಇರೋದು.
ರೇಂಜ್ ಎಷ್ಟು ಸರ್ ಇದು ಹೇಳಿದ್ದು?
Six fifty rupees only, six fifty rupees.
so ತುಂಬ ಚೆನ್ನಾಗಿದೆ.
ಮಸ್ತ್ ಇದೆ ಐಟಮ್ ನೋಡಿ.
ಹ್ಞೂ
ಹೆಂಗೆ ಬೇಕಾದ್ರೆ ರಿಪೀಟ್ ಮಾಡಿ, ಬ್ರಷ್ ಕೂಡ ಮಾಡಿದ್ರೆ ಏನಾಗಲ್ಲ, full guarantee Item.
okay.
ಇದು ಕೂಡ ಮಸ್ತ್ ಇದೆ.
Okay, so almost eight colours ಇದೆಲ್ಲ.
ಏಟ್ ಟು ನೈನ್ ಕಲರ್ಸ್ ಇದೆ ನೋಡಿ.
Sir ಹ್ಞೂ ಹ್ಞೂ
Mysuru Mysuru crepe silk, Mysuru crepe silk mango border, ಚಿಕ್ಕ mango border, two side border ಇದೆ.
okay ಹ್ಞೂ
ಕಾಂಟ್ರಾಸ್ಟ್ ಪಲ್ಲು ಆ್ಯಂಡ್ ಕಾಂಟ್ರಾಸ್ಟ್ ಬ್ಲೌಸ್ ಇರುತ್ತೆ.
ಓಕೆ
ಇದರಲ್ಲಿ ಏಟ್ ಟು ನೈನ್ ಕಲರ್ಸ್ ಬರೋದು.
ಹ್ಞೂ Range sir?
ಕ್ವಾಂಟಿಟಿ ಬೇಕಾದ್ರೆ ಸಿಗುತ್ತೆ ನಿಮಗೆ ನೋಡಿ. Range ಆಗೋದು eight fifty rupees, eight five zero.
Eight fifty rupees.
ತುಂಬ ಚೆನ್ನಾಗಿದೆ ನೋಡಿ.
Okay.
ಇದು ಪ್ಯೂರ್ ಥರ ಇದೆ ನೋಡಿ ಐಟಮ್.
ಹ್ಞೂ
ಬಾರ್ಡ್ರ್ ನೋಡಿ, ತುಂಬ ಚೆನ್ನಾಗಿದೆ. ರಿಚ್ ಲುಕ್ ಐಟಮ್ ಇದೆ,
ಓಕೆ, ಇದರಲ್ಲಿ ಕ್ವಾಂಟಿಟಿ ಸಿಗುತ್ತಲ್ಲ?
ಸಿಗುತ್ತೆ
ಹ್ಞೂ ತುಂಬ ಚೆನ್ನಾಗಿದೆ. ನಮಗೆ ಹೆವಿ ಡಿಸೈನ್ಸ್ ಬೇಡ, ಪ್ಲೈನ್ ಕಾನ್ಸೆಪ್ಟಲ್ಲಿ ಒಳ್ಳೆ ಕ್ವಾಲಿಟಿ ಸ್ಯಾರೀಸ್ ಬೇಕಂದರೆ ಇದು ಬೆಸ್ಟ್ ಇರುತ್ತೆ. ವಿಡಿಯೋ ನೋಡೋಗೆ ಪರ್ಟಿಕ್ಯುಲರ್ ಸ್ಯಾರಿ ಇಷ್ಟ ಆಗಿದ್ರೆ ಸ್ಕ್ರೀನ್ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸಿಂಗಲ್ ಪೀಸ್ ಸಹ ಕೊರಿಯರ್ ಫೆಸಿಲಿಟಿ ಅವೈಲಬಲ್ ಇದೆ.
ನೋಡಿ. ಇಷ್ಟು ಕಲರ್ ಇದೆ, eight to nine colours ಬರುತ್ತೆ, nine colours ಇದೆ.
Okay, eight to Directions landmark ನೋಡೋಣ. ಇದು Chickpet Bangalore Avenue Road, Balaji ಟೆಂಪಲಿಂದ ಸ್ವಲ್ಪ ಮುಂದೆ ಬಂದರೆ I C I C bank A T M, ಅದ್ರ ಪಕ್ಕದಲ್ಲಿ ಮಹೆ ಮಹಾವೀರ್ ಕ್ರಿಯೇಷನ್ ಅಂತ ಇದೆ ನೋಡಿ. ಸೇಮ್ ಅದ್ರ ಪಕ್ಕದಲ್ಲಿ ನಿಮಗೆ ಕೆ ಎಸ್ ವಿ ಕಾಂಪ್ಲೆಕ್ಸ್ ಅಂತ ಇದೆ. So K S V complex ಒಳಗಡೆ ಹೋದರೆ ಫಸ್ಟ್ ಫ್ಲೋರಲ್ಲಿ ಶಾಪ್ ಬರುತ್ತೆ ಫ್ರೆಂಡ್ಸ್. ಮಿಸ್ಗೈಡ್ ಆಗಕ್ಕೆ ಹೋಗಬೇಡಿ. ಈಸಿ ಲ್ಯಾಂಡ್ ಮಾರ್ಕ್ ಶಾಪ್ ಬಂದು ಮೇನ್ ರೋಡಲ್ಲಿ ಲೊಕೇಟ್ ಆಗಿದೆ. ಸೊ ನೀವು ಶಾಪ್ ವಿಸಿಟ್ ಮಾಡಬೇಕು ಅಂದರೆ ನೀವು ಮನೇಲೇ ಲೊಕೇಶನ್ ಒಂದ್ಸಾರಿ ನೋಡ್ಕೊಂಡು ಬನ್ನಿ, ಈಸಿಯಾಗಿ ನೀವು ಫೈಂಡ್ ಔಟ್ ಮಾಡ್ಬೋದು. ಇವ್ರ ಹತ್ರ ಆಲ್ಮೋಸ್ಟ್ ಎಲ್ಲ ಥರ ಕಲೆಕ್ಷನ್ಸು ನಿಮಗೆ ರೀಸನಬಲ್ ಪ್ರೈಸಸಲ್ಲಿ ಸಿಗುತ್ತೆ. ಫ್ರೆಂಡ್ಸ್, ಶಾಪ್ಗೆ ಡೈರೆಕ್ಷನ್ಸು ಲ್ಯಾಂಡ್ ಮಾರ್ಕು ನೋಡೋಣ. ಇದು ಬಂದು ಚಿಕ್ಪೇಟ್ ಅವೆನ್ಯೂ ರೋಡು. ಇಲ್ಲಿ ನಿಮಗೆ ಬಾಲಾಜಿ ಟೆಂಪಲಿಂದ ಸ್ವಲ್ಪ ಮುಂದೆ ಬಂದರೆ I C I C bank A T M ಪಕ್ಕದಲ್ಲಿ ಎಸ್ ವಿ ಎಸ್ ಕಾಂಪ್ಲೆಕ್ಸ್ ಅಂತ ಬರುತ್ತೆ ಫ್ರೆಂಡ್ಸ್. ಮೇಲೆ ಬೋರ್ಡ್ ಕೂಡ ಮೆನ್ಷನ್ ಮಾಡಿದ್ದಾರೆ ಪಿ ಎಮ್ ಟೆಕ್ಸ್ಟೈಲ್ ಅಂತ. ಮೇನ್ ರೋಡಲ್ಲೇ ಇದೆ, ಈಸಿ ಲ್ಯಾಂಡ್ ಮಾರ್ಕು, ಮಿಸ್ಗೈಡ್ ಆಗಕ್ಕೆ ಹೋಗಬೇಡಿ. One or two time location video ನೋಡಿದ್ರೆ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ ಶಾಪ್ಗೆ ಯಾವ ಥರ ಬರಬೇಕಂತ. ಮತ್ತೆ ಏನಾದರೂ ಡೌಟ್ ಇದ್ದರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಗೈಡ್ ಮಾಡ್ತಾರೆ.